ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ಕಿತ್ತೂರು ಪಿಎಸ್ಐ ಅಮಾನತು ಮಾಡುವಂತೆ ಡಿವೈಎಸ್ಪಿ ಬಿಜೆಪಿ ಕಾರ್ಯಕರ್ತರ ಘೇರಾವ್. ಕಿತ್ತೂರು ತಾಲೂಕಿನ ಹೂಲಿಕಟ್ಟಿ ಗ್ರಾಮದಲ್ಲಿ ಡಿವೈಎಸ್ಪಿಗೆ ಮುತ್ತಿಗೆ ಆಕ್ರೋಶ. ಹುಲಿಕಟ್ಟಿ ಪಿಕೆಪಿಎಸ್ ಟರಾವು ಸಭೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಿಗೆ ಸಹಕಾರ ನೀಡಿದ ಆರೋಪ. ಕಿತ್ತೂರು ಪಿಎಸ್ಐ ಪ್ರವೀಣ್ ಗಂಗೋಳಿ ವಿರುದ್ಧ ಕ್ರಮಕ್ಕೆ ಆಗ್ರಹ. ಡಿವೈಎಸ್ಪಿ ಶಾಂತವೀರಯ್ಯ ಹಿರೇಮಠಗೆ ಮುತ್ತಿಗೆ ಹಾಕಿ ಆಗ್ರಹ. ಬಿಜೆಪಿ ಬೆಂಬಲಿತ ಸದಸ್ಯನಿಗೆ ಬೆದರಿಕೆ ಹಾಕಿ ಕಾಂಗ್ರೆಸ್ ಪರ ಸಹಿ ಮಾಡಿಸಿದಾಗ ಬಿಜೆಪಿ ಆರೋಪ. ಹೀಗಾಗಿ ಪಕ್ಷಪಾತ ಮಾಡ್ತಿರೋ ಪಿಎಸ್ಐ ಅಮಾನತು ಮಾಡುವಂತೆ ಒತ್ತಾಯ. ಬೆಳಗಾವಿ ಉತ್ತರ ವಲಯದ ಐಜಿಪಿ ಸ್ಥಳಕ್ಕೆ ಬರುವಂತೆ ಪಟ್ಟು ಧರಣಿ. ರಸ್ತೆ ಮೇಲೆ ಕುಳಿತು ಪ್ರತಿಭಟನೆ ಮಾಡುತ್ತಿರುವ ಬಿಜೆಪಿ ಕಾರ್ಯಕರ್ತರು.
7 ಜನ ಆಗಿದ್ದು ರೀ. 7 ಜನ ಆಗ್ಯಾನ, 7 ಜನ ಕೈ ಎತ್ತಿದ್ವು ರೀ.
ಹಾಂ ರೀ.
ಎತ್ತಿ ಅದನ್ನು ಕ್ಯಾನ್ಸಲ್ ಮಾಡ್ರಿ. ಮತ್ತೊಂದ್ಸಲ ನಾವು ಇದನ್ ಮಾಡಿ ಅವ್ರು ಕೊಲೆದಾಗ ಕರ್ಕೊಂಡು ಹೋದ್ರು. ಹೋಗಿ ಕ್ಯಾಸ ಅವ್ರಿಗೆ ಏನ್ ಹೇಳಿರೋ, ಏನ್ ಧಮಕಿ ಹಾಕ್ಯಾರೋ, ಅಂಜಿಸೆ ಹೊಡೆದ ಬಡ್ದ ಮಾಡ್ರಿ, ಏನ್ ಮಾಡ್ರೋ ಗೊತ್ತಿಲ್ರಿ. ಕೊಲೆದಾಗ ಹೋಗಿ ಕ್ಯಾಸ ಅವ್ನು ಚೇಂಜ್ ಮಾಡ್ಕೊಂಡ್ ಬಂದ್ರಿ.
ಯಾರನ್ರಿ?
ಮಕಾಸಿ ಮಕಾಶಿ ರೀ, ಸಿದ್ದಪ್ಪ ಮಕಾಶಿ ರೀ.
ಯಾರು ಕರ್ಕೊಂಡ್ ಹೋಗಿರ್ರಿ?
ಅವ್ರು ಕಾಂಗ್ರೆಸ್ದವ್ರಿ.
ಹ್ಞೂ.
ಒಳ್ಳೆ ನಮ್ಮನ್ನ ಬಿಡ್ಲಿಲ್ರಿ ಅವ್ರ ಒಳಗೆ ತಾವ ಜಕ್ಕೊಂಡ್ ಹೋದ್ರ. ಪಿ ಎಸ್ ಸರ್ ಅವ್ರು ಎಲ್ಲ ಸಪೋರ್ಟ್ ಅನ್ನ ಐತ್ರಿ ಅದಕ್ಕ. ನಾವ್ ಇಲ್ಲ ಅಂತ ನಮಗೇನು ಇಲ್ಲ, ನಮ್ಗೆ ಎತ್ತು ಕೊಟ್ಟಿಲ್ರಿ ಕುಂತ ಜಾಗ ಅಂತ. ಅವ್ರೆಲ್ಲ ಅಡ್ಡಾಡ್ಬೋದ, ಫೋನ್ ಕಸ್ಕೊಂಡು ಎಲ್ಲ ಮಾಡಿದಾರ ಅವ್ರೆಲ್ಲ ಮಾಡ್ಬೋದು, ನಮಗ್ ಮಾಡಿಕೊಟ್ಟಿಲ್ರಿ ಅವ್ರು.
ಫೋನ್ ಒಳಗ್ ಕಸ್ಕೊಂಡ್ರಿ, ಏನು ಅಲಾವಿಲ್ರಿ.
ಅದಕ್ಕ ಅವ್ರು ಕೈ ಎತ್ತಂದ್ರಿ. ನಾವ್ ಹಿಂದಗಡ್ಸಿಂದ ನಾವ್ ಮತ್ತು ಎರಡನೇ ಸಲ ಆದ್ರೂ ನಾವು 7 ಮಂದಿ ಕೈ ಎತ್ತಿದ್ವು. ಅದನ್ನೂ ಇದನ್ ಮಾಡ್ರಿ, ಫೋನ್ ಡಿಲೀಟ್ ಮಾಡಿ ಮತ್ತೆ ಮಿಟ್ರಿ.
ಮತ್ತೆ ಇನ್ನೇ ಮಾಡ್ರ ಮತ್ತೆ ಇಟ್ರಿ ಮತ್ತೊಮ್ಮೆ.
ಅವ್ನ್ ಗೋಲಿದ ಹಾಕಿ ಧಮ್ಕಿ ಹಾಕಿರ್ಲ, ಧಮ್ಕಿ ಹಾಕಿದ ಮ್ಯಾಗ ಅವ್ ಅವ್ರ ಕಡೆ ಮಾತಾಡಿದ್ರಿ ಅಂಜಿ.
ನೀವು ಯಾರ ಪರವಾಗಿ ಐತ್ರಿ?
ಬಿಜೆಪಿ ತರ್ತೀರಿ.
ಹ್ಞೂ ಹ್ಞೂ.
ಅವ್ರ ಕಾಂಗ್ರೆಸ್ ಒಬ್ಬನ ಎಳ್ಕೊಂಡ್ ಹೋದ್ರಿ. ಅವ ಅಂಜಿಕೆ ಎರಡ್ ಸಲ ನಮ್ ಕಡೆ ಎತ್ತಿದ್ರನ್ರಿ, ಮೂರನೇ ಅಲ್ಲಿ ಎತ್ತಿದ್ರ ಅವ್ನು ಕೊಲೆದಾಗ ಹೋದ್ ಏನ್ ಮಾಡ್ರ ಗುರ್ತಿಲ್ರಿ ನಮಗ.
ಹಾಂ.
ಅಂಜಿಕೆ ಹೆಚ್ಚ ಕ್ಯಾಸ್ ಇದ್ ಮಾಡ್ಕೊಂಡ್ರಿ ಅವ್ರು ಆತ ಎತ್ತಿದ್ರ.
ಪೈಲೆ ಎರಡು ಸಲ ಆಗಿದಾವಲ್ರಿ.
ಪೈಲ ಎರಡ್ ಸಲ ನಮ್ಮದ ಬಂದಿತ್ತನ್ನೋರಿ ಅದ ಬಂದ್ ಹೊರಗ್ ಬಂದಿದ್ದು ಪೂರ್ತಿ ಹೊರಗ್ ಬಂದೇವ್ರ ನಾವ್, ಬಂದವ್ರ ಒಳಗ್ ಹೋತಾರ್ರಿ ಅವ್ರ.
ನಮ್ ಹೊರಗ್ ಬಿಡ್ಲಿಲ್ರಿ ಅವ್ರ ಒಳಗ್ ಹೋಗತ್ತಂದ್ರ.
ಹೆಸ್ರು ಹೇಳ್ರಿ, ಹೆಸ್ರು ಹೇಳ್ರಿ ನಿಮ್ಮದು.
ಸರಸ್ವತಿ.
ಸರ್ಗೆ ಅದು ಒಂದು ಜವಾಬ್ದಾರಿ ಐತಿ, ಅದನ್ನೊಂದು ಟಾಸ್ಕ್ ಕೊಟ್ಟಿರ್ತಾರೋ, ಅದನ್ನು ಮುಗಿಸ್ಕೊಡ್ಬೇಕು ಅವ್ರು. ಅದನ್ನೊಂದು ಮುಗಿಸ್ಕೊಡ್ತಾರೋ ಸುಮ್ಮನೆ ಎಲ್ಲರೂ.
ಅಲ್ಲ, ಅವ್ರು ಇನ್ನೂ ಎರಡ್ ಮೂರ್ ಅದಾವಪ್ಪ, ಅವ್ರ ಪರವಾಗಿ ಕರ ಮಾಡಿ ತಗೋತಾರ ಬಿಡ್ರಿ ಅವ್ರನ್ನ ಹೋಲ ಅವ್ರ ಅದನ್ನ ಮಾಡ್ಬೇಕು ಅವ್ರು, ಅದನ್ನ ಮಾಡಕ ಬಂದಾರ ಅವ್ರ. ಅವ್ರನ್ನ ಹೋಲ ಅವ್ರ ಅದನ್ನ ಮಾಡಕ್ ಬಂದಾರ ಅವ್ರು, ಮಾಡ್ಲಿ ಅವ್ರ.
Bureau report, Janata Times 7, Belagavi.